ದೇವರು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ದೇವರು ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಹೊಸ ಮೈಕ್ ತಂದಿದ್ದೀನಿ. ಆ ಮೈಕ್ನ ನನ್ನ ಹೆಲ್ಮೆಟ್ಗೆ ಅಟ್ಯಾಚ್ ಮಾಡ್ತೀನಿ, ಬರ್ರಿ. ಇದು ನನ್ನ ಹೆಲ್ಮೆಟ್. ಇದರಲ್ಲಿ ಒಂದು ಮೈಕ್ ಇತ್ತು, ಆ ಮೈಕು ವರ್ಕ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಒಂದು ಹೊಸ ಮೈಕ್ ಆರ್ಡರ್ ಮಾಡೀನಿ. ಬರ್ರಿ, ಆ ಮೈಕ್ನ ಇದಕ್ಕೆ ಜಾಯಿಂಟ್ ಅಂದರೆ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಇದು ನನ್ನ ಹಳೆಯ ಮೈಕು, ಇದನ್ನು ಚೆನ್ನಾಗಿತ್ತು. ಹೋದ ವಿಡಿಯೋದಲ್ಲಿ ನೋಡಿರ್ಬೋದು, ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದಕ್ಕೋಸ್ಕರ ಈ ಮೈಕ್ನ ಈಗ ಹೊಸ ಮೈಕ್ ತೋರಿಸ್ತೀನಿ ಹೆಂಗದಂತ. ಇದು ನನ್ನ ಹೊಸ ಮೈಕ್. ಇದರ ಬೆಲೆ ಬಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ಈಗ ಇದನ್ನ ಅನ್ಬಾಕ್ಸ್ ಅಂದರೆ ಓಪನ್ ಮಾಡ್ತೀನಿ. ಏನಿಲ್ಲ ಒಳಗಡೆ ಮೈಕ್ ಒಂದ್ಬಿಟ್ಟು. ಇದನ್ನ ಈಗ ನನ್ನ ಹೆಲ್ಮೆಟ್ಗೆ ಕೂಡಿಸ್ತೀನಿ, ಅಂದರೆ ಅಟ್ಯಾಚ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇದರಿಂದ ವಾಯ್ಸ್ ಯಾವ ರೀತಿ ಬರುತ್ತೆ ಅಂತ ನೋಡಿ.
ದೇವರು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ.
ಇದನ್ನ ಈಗ ನನ್ನ ಹೆಲ್ಮೆಟ್ಗೆ ಹಾಕ್ತೀನಿ. Wait and watch. ಈಗ ಇದನ್ನು ನಾವು ಇಷ್ಟು ಗ್ಯಾಪ್ ಬಿಡಬೇಕು. ಇಷ್ಟು ಗ್ಯಾಪ್ ಬಿಟ್ಟು ಸುಮ್ಮನೆ ಏನಿಲ್ಲ, ಸುಮ್ಮನೆ ಅಷ್ಟು ಇಷ್ಟು ಇಷ್ಟು ಇಷ್ಟುದ್ದ ಗ್ಯಾಪ್ ಬಿಟ್ಟು ಈಗ ಇಲ್ಲಿಂದ ಈ ಥರ one two three four five six ಇದಾಗೋವರೆಗೂ ಈ ವೈರ್ ಅಂದರೆ ಇಷ್ಟು ಮೈಕ್ ಬರೋವರೆಗೂ ನಾವು ಈ ಥರ ಮಾಡಿಸ್ಕೋಬೇಕು. ಈ ಥರ ನೋಡ್ತಿರ್ಬೋದು, ಈ ಥರ ಮಾಡಿಸ್ಕೊಂಡು ಈಗ ಏನಿಲ್ಲ, ಜಾಸ್ತಿ ಏನಿಲ್ಲ, ಇಷ್ಟಾಯ್ತಾ, ಆಯ್ತು ಮುಗೀತು ಇಷ್ಟೇ. ಕೆಲವರು ಏನು ಮಾಡ್ತಾರೆ ಗೊತ್ತಾ, ಈ ಥರ ಹೆಲ್ಮೆಟ್ನ ಹಾಳು ಮಾಡ್ತಾರೆ. ಈ ಥರ ಇದನ್ನು ಓಪನ್ ಮಾಡಿ ಈ ಥರ ಒಳಗೆ ಹಾಕಿಬಿಡ್ತಾರೆ ಸುಮ್ಮನೆ ಈ ಥರ ಒಳಗಡೆ. ಆದರೆ ನಾವು ಆ ತಪ್ಪು ಮಾಡೋದು ಬೇಡ, ಯಾಕಂದರೆ ನಮಗೆ ಇದನ್ನು ಕೂಡ್ಸೋಕೆ ಒಂದು ಬೆಸ್ಟ್ ಜಾಗ ತೋರಿಸ್ತೀನಿ ಅಂದರೆ ನಿಮಗೆ.
ಭಾಳ ಜನ ಏನು ಮಾಡ್ತಾರೆ, ಇದ್ರೊಳಗೆ ಇಡ್ತಾರೆ. ನಾವು ಹಂಗೆ ಮಾಡೋದು ಬೇಡ, ಇವೆರಡರ ನಡುವೆ ಹಾಕ್ಬಿಟ್ರಾಯ್ತು. ಅಲ್ಲಿಂದ ಮೈಕ್ ಸೆಟಪ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೋಸ್ಕರ ಈ ಥರ ಕೂತ್ಕೊಂಡಿದ್ದೀನಿ. ಈಗ ಇದನ್ನು ಈ ಥರ ಇಟ್ಕೊಂಡು ಇದು ಮೌಂಟ್, ಈ ಮೌಂಟ್ನ ಓಪನ್ ಅಂದರೆ ಈ ಥರ ಓಪನ್ ಮಾಡಿ ಈ ಥರ ಲೂಸ್ ಮಾಡಿಕೊಂಡು ಇದರ ಒಳಗಡೆ ಇದರ ಒಳಗಡೆ ಇಷ್ಟು ಇಟ್ಟು ಈಗ ಏನಿಲ್ಲ, ಇದನ್ನು ಟೈಟ್ ಮಾಡ್ಕೋಬೇಕು. ಕಂಪ್ಲೀಟ್ ಆಯಿತು. ಈ ಥರ ಉಳಿದಿರೋ ವೈರನ್ನು ಈಗ ನಾವು ಇದಕ್ಕೆ ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದಕ್ಕೆ ಈ ಥರ ಕ್ಲಿಪ್ನ ಈ ಥರ ಕ್ಲಿಪ್ನ ಈ ಥರ ಹಾಕಿಬಿಟ್ರೆ ಮುಗೀತು. ಆಯಿತು. ಈಗ ಇದು ಉಳಿದಿರೋದನ್ನ ಇಲ್ಲಿಂದ ಇಲ್ಲಿಂದ ಹೊರಗಡೆ ತಗೊಂಡು ಈ ಥರ ನಿಮ್ಮ ಮೊಬೈಲ್ ಇದ್ದರೆ ಮೊಬೈಲ್ಗೆ ಅಥವಾ ಯಾವುದೇ ಕ್ಯಾಮ್ರಾಗಳಿದ್ದರೆ ಕ್ಯಾಮ್ರಾಕ್ಕೆ ಹಾಕಿಬಿಟ್ರೆ ಮುಗೀತು. ಈಗ ಈ ಥರ ಗ್ಯಾಪ್ ಬಂದಿರುತ್ತೆ. ಈ ಗ್ಯಾಪ್ ಬಂದಾಗ ಏನು ಮಾಡ್ಬೇಕು ಗೊತ್ತಾ, ಇದನ್ನು ಸ್ವಲ್ಪ ಕೆಳಗಡೆ ಸರ್ಸ್ಕೋಬೇಕು. ಈ ಥರ ಕೆಳಗಡೆ ಸರ್ಸ್ಕೊಂಡ್ರೆ ಗ್ಯಾಪ್ ಎಲ್ಲ ಫಿಲ್ ಆಗುತ್ತೆ. ಇದು ನಮ್ಮ moto vlogging mic setup. ಇದರ ಪ್ರೈಸ್ ಬಂದುಬಿಟ್ಟು ಒನ್ ಫಿಫ್ಟಿ ಓನ್ಲಿ. ನನಗೆ ಡೆಲಿವರಿ ಚಾರ್ಜಸ್ ಮತ್ತು ಎಲ್ಲ ಚಾರ್ಜಸ್ ಸೇರಿಕೊಂಡು ನೂರ ಎಪ್ಪತ್ತೊಂದು ರೂಪಾಯಿ ಇತ್ತು. ಯಾವುದೇ ರೀತಿಯ ಬಹಳ ಬೆಲೆಯ ಮೈಕ್ಗಳಿಗೆ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. ಇದೇ ಥರ ನಾನು ಸುಮ್ಮನಪ್ಪ ನಿಮಗೇನೋ ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿಯ ದುಡ್ಡು ವೇಸ್ಟ್ ಮಾಡಬೇಡಿ. ಬರ್ತಾ ಬರ್ತಾ ನೀವು ಬೇಕಾದರೆ ಯಾವ್ದು ಬೇಕಾದರೂ ತೊಗೋಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ದೊಡ್ಡ ದೊಡ್ಡ ಮೈಕ್ ಅಂದರೆ ಭಾಳ ಕಾಸ್ಟ್ಲಿ ಮೈಕ್ಗಳಿಗೆ ಕೈ ಹಾಕಬೇಡಿ. ಓಕೆ, ಇದಾಗಿತ್ತು ನಮ್ಮ moto vlogging mic setup. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ರೆ ಡಿಸ್ಲೈಕ್ ಮಾಡಿ, ಹಾಗೆ ಮಾತ್ರ ಹೋಗಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ಹೋಗಿ. ಹಾಗೆ ನಿಮ್ಮ ಯಾವುದಾದ್ರೂ ಕ್ವಶನ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಖಂಡಿತ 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 ರಿಪ್ಲೈ ಕೊಡ್ತೀನಿ. ಟಾಟಾ, ಬಾಯ್ ಬಾಯ್.